ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಕ್ವಿಕ್ ರೀಡಿಂಗ್ ನೋಡೋಣ. ಇದು ಟೈಮ್ಲೆಸ್ ರೀಡಿಂಗ್, ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಆವಾಗ ಅಪ್ಲಿಕಬಲ್ ಆಗುತ್ತೆ. ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕೆ ಅಂದರೆ ಇದು ಕಲೆಕ್ಟಿವ್ ರೀಡಿಂಗ್. ಓಕೆ ಓಕೆ ನೋಡೋಣ. ಬಾಬಾ ಚೆಕ್ your self ಅಂತ ಬರ್ತಾ ಇದೆ first card. Okay, already knowing the tea. Hmm okay, what else Baba? Keeping you a secret. Okay, ಇಲ್ಲಿ ಏನು ಚೆಕ್ your self ಅಂತ ಬರ್ತಾ ಇದೆ. ಓಕೆ, ನೋಡೋಣ ಇರಿ, ಬೇರೆ ಡೆಕ್ಕಿಂದ ತೆಗಿಯೋಣ. ಸೊ ನಿಮ್ಮಲ್ಲಿ ನಿಮ್ಮ ಲೈಫಲ್ಲಿ ಯಾರೋ ಏನೋ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಕೀಪಿಂಗ್ ಎ ಸೀಕ್ರೆಟ್ ಅಂತಿದ್ದಾರೆ ನೋಡಿ. So already knowing the tea. So ಇದು ನಿಮಗೆ ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ you you know ಏನು ಆಗ್ತಾ ಇದೆ, ಏನು ನಡೀತಾ ಇದೆ ಅಂತ ನಿಮಗೆ ಒಂದು ಕ್ಲೂ ಇದೆ, ನಿಮ್ಗಾಗಲೇ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನೋಡೋಣ, ಬೇರೆ ಡೆಕ್ಕಿಂದ ನೋಡೋಣ. What else Baba? What is the secret about? What should they know? Baba please guide. Whispering ferns. Okay, ಇದು trust your intuition to guide you on your path. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಿಮ್ಗೆ ಆಲ್ರೆಡಿ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಅನಿಸಿದ್ರೆ ಆಯಿತಾ, ಏನೋ ಒಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಈಗ ಹಂಗೆ ಹೇಳಿದ ತಕ್ಷಣ ನಿಮ್ಗೆ ಯಾರ ಬಗ್ಗೆ ಡೌಟ್ ಬಂತು, ಟ್ರಸ್ಟ್ your intuition ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಿಜ. ಓಕೆ, ಚೆಕ್ your self, ನೀವೇ ಚೆಕ್ ಮಾಡ್ಕೊ, ನಿಮಗೆ ಗೊತ್ತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. You already know what ಏನು ನಡೀತಾ ಇದೆ ಅಂತ ನಿಂಗೆ ಗೊತ್ತು ಅಂತ ಹೇಳ್ತಾ ಇದ್ದಾರಪ್ಪ. ಹ್ಞೂ ಓಕೆ, ನೋಡೋಣ ಇರಿ, ಬೇರೆ ಕಾರ್ಡ್ಸ್ ತೆಗಿಯೋಣ. ಓಕೆ, what else Baba?
ಏನಿದು ಸೀಕ್ರೆಟ್ ಅಂತ ನೋಡೋಣ ಫಸ್ಟ್. ಓಕೆ, ನನಗೂ ಕ್ಯೂರಿಯಾಸಿಟಿ ಬರ್ತಾ ಇದೆ, ಏನು ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ ನಿಮ್ಮ ಲೈಫಲ್ಲಿ ನಿಮ್ಮ ಪರಿಚಯದವರು ಅಥವಾ ನಿಮ್ಮ ಫ್ಯಾಮಿಲಿಯವರು. Okay, what is this secret Baba, please guide. Renewal, hmm self evaluation ಅಂತ ಬರ್ತಾ ಇದೆ ಇದು. ಸೊ ಅದೇ ನಿಮಗೆ ಗೊತ್ತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಹಾಂ, okay, what else Baba? The moon. Okay, so intuition, illusion, revelation revelation. Okay, so ಈಗ ಅದೇ ಹೇಳ್ತಾ ಇದ್ದಾರೆ, ನಿಮ್ಗೇನೋ ಇದು ಏನಾದರೂ ಇರ್ಬೋದು, ದಿಸ್ ಇದು ಸೆಕ್ ನೆಗೆಟಿವಿಟಿನ ಏನು ನೋಡೋಣ ಇರಿ ಒಂದು ನಿಮಿಷ. Is this negativity Baba? Chariot. So ಇದು ನಡೀತಾ ಇದೆ ಸ್ವಲ್ಪ ದಿನದಿಂದ, ಸ್ವಲ್ಪ ಓಕೆ ಸೆವೆನ್ ಸೆವೆನ್ ಇಯರ್ಸು ಇರ್ಬೋದು. ಓಕೆ, ಸೆವೆನ್ ಇಯರ್ಸಿಂದ ಏನೋ ನಡೀತಾ ಇದೆ, ಸ ಏನೋ ಸೀಕ್ರೆಟ್ ಮೇಂಟೈನ್ ಆಗಿದೆ, ನಿಮಗೆ ವಿಷಯ, ನಿಮಗೆ ಸಂಶಯ ಬಂದಿದೆ ಆಯಿತಾ, ಆದರೆ ನಿಮಗೆ ಗೊತ್ತಿರಲಿಲ್ಲ, ಆದರೆ ರಿವಿಲೇಷನ್ ಅದು ಬೆಳಕಿಗೆ ಬರೋ ಟೈಮ್ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, ಇನ್ನೊಂದು ಡೆಕ್ಕಿಂದ ತೆಗಿತಾ ಇದ್ದೀನಿ ಈಗ ನೋಡೋಣ. Baba, what is the secret? Okay, justice. Justice ನಿಮ್ಮ ಕಡೆಗಿದೆ. Okay, hmm so two of cups ಬಂತು, ಜಸ್ಟಿಸ್ ಬಂದಿದೆ. ಏನಂದರೆ ನಿಮ್ಗೆ ಏನೋ ಡೌಟ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಟೂ ಆಫ್ ಕಪ್ಸ್ ಅಂತಂದರೆ ಲೈಕ್ ಫ್ರೆಂಡ್ಲಿ ಯೂನಿಯನ್ ಅಥವಾ ಪಾರ್ಟ್ನರ್ಶಿಪ್ ಅಥವಾ ಫ್ಯಾಮಿಲಿ ರಿಲೇಟೆಡ್, ನಿಮ್ಮ ಸ್ಪೌಸ್ ಆ ಥರ. ಸೊ ಏನೋ ದೇರ್ ಏನೋ ಸೀಕ್ರೆಟ್ ಇತ್ತು ಅಂತ ನಿಮ್ಗೊಂದು ಡೌಟ್ ಇತ್ತು. ಸೊ ಜಸ್ಟಿಸ್ ಬಂದಿದೆ. ಯಾರು ಏನು ಮಾಡಿದ್ರು ಇಲ್ಲ, ಸೋರ್ಡ್ ಇದೆ, ಓಕೆನಾ? ಸೊ ತಕ್ಕಡಿ ಇದೆ. ಹ್ಞೂ ಸೊ ಜಸ್ಟಿಸ್ ನಿಮ್ಮ ಕಡೆಗೆ ಆಗುತ್ತೆ. ಆ್ಯಂಡ್ ಏನಿದೆ ಅದು ಸೀಕ್ರೆಟ್ ಏನಿತ್ತು ಇಷ್ಟು ದಿವ್ ವರ್ಷದಿಂದ ಏನು ನಡೀತಾ ಇತ್ತು, ಹ್ಞೂ ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇತ್ತು, ಹ್ಞೂ ಅದು ಟೂ ಆಫ್ ಕಪ್ಸ್ ಅಂದರೆ ಇದು ನಿಮ್ಮ ಪಾರ್ಟ್ನರ್ ಅಂತಲೇ ತೋರಿಸ್ತಾ ಇದ್ದಾರೆ. Not in office or anywhere, ನಿಮ್ಮ ಪಾರ್ಟ್ನರ್ ಅಂತಲೇ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಏನಿತ್ತು ಅದು ಬೆಳಕಿಗೆ ಬರೋ ಟ ಸಮಯ ಹತ್ತಿರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಎನಿಥಿಂಗ್ ಎಲ್ಸ್ ನೋಡ್ಬಿಡೋಣ, ಇನ್ನೇನಾದ್ರು ಇದೆಯಾ ಅಂತ. ಬಟ್ ನಿಮಗೆ ಡೌಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಹೇಳ್ದಂಗೆ ನಾನು ಎಲ್ಲರಿಗೂ ಅಪ್ಲಿಕಬಲ್ ಆಗಲ್ಲ, ಇದು ಯಾರಿಗೆ ಅಪ್ಲಿಕಬಲ್ ಇದೆ ಅವ್ರು ಮಾತ್ರ ತೊಗೊಳ್ಳಿ, ಆಯಿತಾ? ನಿಮಗೆ ಕನ್ಫರ್ಮಾಗಿ ಗೊತ್ತಾಗಬೇಕು ನಿಮಗೇನ ಅಲ್ವಾ, ಅಥವಾ ನಿಮ್ಮ ಫ್ಯಾಮಿಲಿ ಸ್ಟೋರಿನೇ ಬರ್ತಾ ಇದೆಯಾ ಅಂತಂದರೆ ರೀಡಿಂಗ್ ತೊಗೊಳ್ಳಿ, ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಸೊ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಓಕೆನಾ? ಸೊ ಅದೇ ಇದು ನಡೀತಾ ಇದೆ ಏನೋ ನಿಮ್ಮ ನಿಮಗೆ ಒಂದು ಸ್ವಲ್ಪ ಡೌಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ, ಸಂಶಯ ಇತ್ತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇತ್ತು, ಇವಾಗ ಬೆಳಕಿಗೆ ಬರೋ ಟೈಮ್ ಸಮಯ ಹತ್ತಿರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ಬಿದ್ದಿದೆ ಇಲ್ಲಿ. ಓಕೆ, ಎರಡು ಅಲ್ಲ ಮೂರು ಕಾರ್ಡು. ಓ ಹೋ ಹೋ, ಏಯ್ಟ್ ಆಫ್ ಕಪ್ಸ್, ಓಕೆನಾ? ಸೊ ಇದು ನಿಮ್ಮ ಪಾರ್ಟ್ನರ್ಗೆ ನಿಮ್ಮಿಂದ ದೂರ ಮಾಡೋದಕ್ಕೆ ಮೂನ್ ಬಂತಲ್ವಾ? ಸೊ ಇದು ನಿಮ್ಮಿಂದ ದೂರ ಮಾಡೋಕ್ಕೆ ಪ್ಲಸ್ ಇನ್ನು ಈ ದೂರ ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಟೂ ಆಫ್ ಕಪ್ಸ್ ಬಂದಿದೆ ನೋಡಿ. ಸೊ ಅವ್ರದ್ದು ಇವಾಗ ನಿಮ್ಮ ಪಾರ್ಟ್ನರ್ಗೆ ಈಗ ಇಂಟ್ರೆಸ್ಟ್ ಬೇರೆ ಕಡೆ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ. ಸೊ ಹಾಗಾಗಿ ಅವರು ಏಯ್ಟ್ ಆಫ್ ಕಪ್ಸ್ ಬಂದಿದೆ. ಸೊ ಬಿಟ್ಟು ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ So eight plus two, okay, ten of cups. ಆದರೆ ಇಲ್ಲಿ ಏನು ನಡೀತಾ ಇತ್ತು ನಿಮ್ಮ ಬೆನ್ನ ಹಿಂದೆ, ಟೂ ಆಫ್ ಕಪ್ಸ್ ಅವ್ರು ಯಾ ನಿಮ್ಮ ಪಾರ್ಟ್ನರ್ದು ಪಾರ್ಟ್ನರ್, ಓಕೆ. ಸೊ ಅವ್ರಿಗೆ ನಿಮ್ಮ ಫ್ಯಾಮಿಲಿ ಮೇಲೆ ಕಣ್ಣು ಬಿದ್ದು ಬಿದ್ದು ಈ ಥರ ಎಲ್ಲ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಏಸ್ ಆಫ್ ಕಪ್ಸ್ ಹೊತ್ತು ನೋಡಿ. ಸೊ ಇದು ಕಾರ್ಡ್, ಮೂರು ಕಾರ್ಡ್ ಬಿದ್ದಿದ್ದು. ಸೊ ಇದೇನಂತಂದರೆ they are in love ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? Your partner partner is in love ಅಂತ ತೋರಿಸ್ತಾ ಇದ್ದಾರೆ. ಸೊ ತ್ರೀ ಆಫ್ ವಾಂಡ್ಸ್ ಬಂದಿದೆ. ಸೊ ಇದು Three of wands travel card ಕೂಡ ಆಗುತ್ತೆ ಆ್ಯಕ್ಚುಲಿ. ಸೊ ಎಕ್ಸ್ಪ್ಯಾನ್ಷನ್ ಅಂತ ಬರುತ್ತೆ. ಸೊ ಇಲ್ಲಿ ಈ ಕೇಸಲ್ಲಿ ಸೊ ಮೋಸ್ಟ್ಲಿ ಅದೇ ಇಲ್ಲಿ ಬಿಟ್ಟು ಹೋಗಬೇಕು ಅಂತ ಯೋಚ್ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಬಂತಲ್ವಾ ಏಯ್ಟ್ ಆಫ್ ಕಪ್ಸ್ಗೆ. ಸೊ ಅದೇ they plan ಮಾಡ್ತಾ ಇದ್ದಾರಂತೆ. ಚಾರಿಯೇಟ್ ಕೂಡ ಬಂತು ಬಂದಿದೆ ನೋಡಿ. ಸೊ they planning plan ಮಾಡ್ತಾ ಇದ್ದಾರೆ, ಲೈಕ್ ಬಿಡಬೇಕು, ಬಿಟ್ಟು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಸದ್ಯದಲ್ಲೇ ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಎಲ್ಲರಿಗೂ ಅಪ್ಲಿಕಬಲ್ ಆಗಲ್ಲ, ಆ ಥರ ಎಲ್ಲ ಅಂದ್ಕೋಬೇಡಿ ಆಯಿತಾ, ಟೆನ್ಷನ್ ತೊಗೊಳ್ಬೇಡಿ. ನನಗೆ ಅದೇ, ಏಕೆಂದರೆ ಇದು ಜ ಜನರಲ್ ರೀಡಿಂಗ್ ಇದು, ಅರ್ಥ ಆಯ್ತಾ? ಸೊ ಯಾರಿಗೆ ಅಪ್ಲಿಕಬಲ್ ಆಗುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಬೇಕು. ಇದು ಗೋಲ್ಡನ್ ಕಾರ್ಡ್ಸ್ ತೆಗಿತಾ ಇದ್ದೀನಿ, ನೋಡೋಣ ಇದ್ರ ಯಾರು ಅಂತ ಏನಾದ್ರು ಹೇಳ್ತಾರಾ ಫರ್ದರ್ ಅಂತ. ಬಾಬಾ ಇನ್ನೇನಾದ್ರು ರಿವೀಲ್ ಮಾಡೋಕ್ಕಿದೆಯಾ? ಸೊ ನೀವು ಇವಾಗ ನೋಡ್ತಾ ಇದ್ದೀರಾ ಈ ವಿಡಿಯೋನ ಅಂತಂದರೆ it's confirmation. ನಿಮಗೆ ಡೌಟ್ ಇದ್ದು, ನಾ ಹೇಳ್ತಾ ಇರೋದು, ನಿಮಗೆ ಡೌಟ್ ಇದ್ದು ಈ ಥರ ಇರ್ಬೋದಾ ಅಂತ ಏನಾದ್ರು ಡೌಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಆ್ಯಂಡ್ ನಿಮಗೆ ಡ ನಿಮಗೆ ಸಂಶಯನೂ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದು ಸಂಶಯ ಅಲ್ಲ, ಅದು ಸತ್ಯ ಅಂತ ಕನ್ಫರ್ಮ್ ಆಗ್ತಿರೋದು ಇದು. ಓಕೆನಾ? ಓಕೆ, ನೋಡೋಣ ಇನ್ನೇನು ಕಾರ್ಡ್ಸ್ ಬರುತ್ತೆ. ಬಾಬಾ ಪ್ಲೀಸ್ ಗೈಡ್ ಬಾಬಾ. ಲವ್ ಕಾಣತ್ತಾ? ಓಕೆ, ನಾ ಹೇಳಿದೆ ಅಲ್ವಾ? ಸೊ they are ಇನ್, ನಿಮ್ಮ ಪಾರ್ಟ್ನರ್ is in love ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆನಾ? ಓಕೆ, ಸೊ ಅವ್ರು ತುಂಬ ಪ್ರಯತ್ನ ಮಾಡಿದ್ದಾರೆ ಬಿಟ್ಟು ಹೋಗೋದಕ್ಕೆ, ತುಂಬ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಇದು ಸೆವೆನ್ ಇಯರ್ಸ್ದು ಮೇಲೆ ಸ್ಟೋರಿ ಇದು ನಡೀತಿರೋದು ಆಯಿತಾ. ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇತ್ತು ಸೆವೆನ್ ಇಯರ್ಸ್ದು ಮೇಲೆ ಅಂತ ಹೇಳ್ತಾ ಇದ್ದಾರೆ. So depends. Okay okay, what else Baba? Chaos, turmoil. So ಇವಾಗ ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ ಬಾಬಾ? ಓಕೆ, ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಾರ್ಸಿಸಿಸ್ಟಿಕ್ ಅಂತಂದರೆ ತುಂಬ ಸೆಲ್ಫಿಶ್ ಪರ್ಸನ್ ಅಂತ ಅರ್ಥ ಆಯ್ತಾ? ಸೊ ಕಾರ್ಡ್ ಬಂದಿರೋದು. ಹ್ಞೂ ಸೊ ಏನಾಗಿದೆ ಇಲ್ಲಿ, ಪೇರೆಂಟ್ಸ್ ಅಂತ ಇದೆ. ಸೊ ಪೇರೆಂಟ್ಸ್ಗೂ ಗೊತ್ತಿರ್ಬೋದು ಇದು ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಅವರ ನಿಮ್ಮ ಪಾರ್ಟ್ನರ್ ಪೇರೆಂಟ್ಸ್ಗೂ ಇದು ಗೊತ್ತಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಆ್ಯಂಡ್ ನಿಮ್ಮ ಪಾರ್ಟ್ನರ್ದು ಪಾರ್ಟ್ನರ್ ಏನು ಬಂತಲ್ವಾ, ಲವ್ ಅಂತ ಬಂತಲ್ಲ, ಅವರ ಪೇರೆಂಟ್ಸ್ಗೂ ಗೊತ್ತಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಆ್ಯಂಡ್ ಅದು ಇಲ್ಲೇನಂದರೆ ನಾರ್ಸಿಸಿಸ್ಟಿಕ್ ಕ್ಯಾರೆಕ್ಟರ್ ಬರ್ತಾ ಇದೆ. ಸೊ ಅದಕ್ಕೇ ನಿಮ್ಮ ನೀವೇನು ಮಾಡಿದ್ರಿ, ವೆರಿ ನೆಗೆಟಿವ್ ನೋಡಿ, ಬ್ಯಾಕ್ ಟೆಕ್ಕು ವೆರಿ ನೆಗೆಟಿವ್ ಅಂತ ಬರ್ತಾ ಇದೆ, ಆಯಿತಾ? ತುಂಬ ನೆಗೆಟಿವಿಟಿ ಇದು. ಸೊ ಹ್ಞೂ ಏನಂದರೆ ನಾರ್ಸಿಸಿಸ್ಟಿಕ್ ಕ್ಯಾರೆಕ್ಟರ್ ಯಾವ ಥರ ಅಂತಂದರೆ ಬರೀ ನಾನು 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 ಅಂತಲೇ ಇರ್ತಾರೆ. ಅವ್ರಿಗೆ ಎಲ್ಲಿ ಅಡ್ವಾಂಟೇಜ್ ಸಿಗುತ್ತೆ ಅಲ್ಲಿ ಜಂಪ್ ಮಾಡ್ತಿರ್ತಾರೆ ಅಷ್ಟೇ, ಅದೇ ಇದು, ಆಯಿತಾ? ಸೊ ಇಲ್ಲಿ ನಾನು ಏನು ಹೇಳೋದಂದರೆ, ಇದರಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ಡೆ ಈ ಟ್ಯಾರೋ ರೀಡಿಂಗ್ ಇದರಲ್ಲೆಲ್ಲ ಜೆಂಡರ್ ಏನೂ ಇರೋದಿಲ್ಲ. ಸೊ ನೀವು ಯಾರು ನೋಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಅವು ಇವಾಗ ಏನಾಗಿದೆ ಅವ್ರ ಲೈಫಲ್ಲಿ Chaos ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ತಳಮಳ, ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅವ್ರ ಜೀವನದಲ್ಲಿ ಇವಾಗ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಓಕೆ, ಒಂದು ಒಂದು ಗೈಡೆನ್ಸ್ ಏನು ಅಂತ ನೋಡ್ಬಿಡೋಣ. ನಿಮಗೆ ನಿಮ್ಮ ನಿಮ್ಮ ನಂಬಿಕೆ ಏನಿದೆ, ಏನು ಗೈಡೆನ್ಸ್ ಕೊಡ್ತಾರೆ ನೋಡೋಣ ಈ ಸಿಚುಯೇಷನ್ಗೆ, ಓಕೆನಾ? ಓಕೆ, ಓಹೋ, the butterfly. ಹ್ಞೂ ಸೊ ಇಲ್ಲೇನು ಹೇಳ್ತಾರೆ, spread your beautiful wings and fly ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನೀವು ಯೋಚನೆ ಮಾಡಿಕೊಂಡು ಕೊರಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. So this is the time, okay? ಹಿಂಗಾಗಿದೆ ಅಂತ ಬೇಜಾರು ಪಟ್ಕೋಬೇಡಿ. ಓಹೋ, ಕ್ಯಾಮೆಲ್ ಅಂತ ಇನ್ನೊಂದು ಕಾರ್ಡ್ ಬಿತ್ತು ನೋಡಿ. ಇದು ನಿಮ್ಮ ಆ್ಯನಿಮಲ್ ಸ್ಪಿರಿಟ್ ಗೈಡ್ಸ್, ನಿಮ್ಮ ಸ್ಪಿರಿಟ್ ಗೈಡ್ಸ್ ಅಂದ್ಕೊಳ್ಳಿ, ನಿಮ್ಮ ಆ್ಯನಿಮಲ್ ಸ್ಪಿರಿಟ್ ಗೈಡ್ಸ್ ಏನಾದ್ರು ಇದ್ದರೆ, ಸೊ ಅವ್ರೇನ ಅವರು ನಿಮಗೆ ಒಂದು ಅಡ್ವೈಸ್ ಕೊಡ್ತಾ ಇರೋದು. ಈ ಕಾರ್ಡ್ ಡೆಕ್ ತೆಗ್ದಿರೋದು ಆ್ಯನಿಮಲ್ ವಿಸ್ಪರ್ಸ್ ಅಂತ. ಸೊ ಅದೇನೆಂದರೆ ಅವರು ಇಲ್ಲಿ the camel ಅಂತ ಬಂದಿದೆ, ಓಕೆನಾ? ಕ್ಯಾಮೆಲ್ ಕಾಣುತ್ತಲ್ಲ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, know that you are worthy of love. So ನೀವು ನ ನಿಮ್ಮಿಂದ ಏನು ತಪ್ಪಾಯಿತು, ಯಾಕೆ ಈ ಥರ ಆಯಿತು ಅಂತ ನೀವು ಕೊರಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. You are also worthy of love. So ಅವ್ರು ನಿಮ್ಮನ್ನು ಕಡೆಗಣಿಸಿದ್ರು ಅಂತ ನೀವೇನು ಬೇಜಾರು ಮಾಡ್ಕೋಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. Okay, you are a wonderful person, you are really caring ಅಂತಲೇ ಕಾಣ್ತಾ ಇರೋದು ನನಗೆ. ಸೊ ನೀವು ನಿಮ್ಮ ಪಾರ್ಟ್ನರ್ ನಿಮ್ಗೇನು ಈ ಥರ ಮಾಡಿದ್ದಾರೆ ಅದಕ್ಕೆ ನೀವು ಸಂಕಟ ಪಡಬೇಕಾಗಿಲ್ಲ, ಸಂಕಟ ಪಡಬೇಡ, you are worthy of love ಅಂತ ಹೇಳ್ತಾ ಇದ್ದಾರೆ. ತುಂಬ ವೆರಿ ನೈಸ್ ಪಿ ಪರ್ಸನ್ ಅಂತಲೇ ಹೇಳ್ತಾ ಇರೋದು, ಓಕೆನಾ? ಸೊ ನಿಮ್ಮದೇನು ಮಿಸ್ಟೇಕ್ ಇಲ್ಲ ಇದರಲ್ಲಿ. ಸೊ ನೀವೇನು ಕೊರಗೋದು ಬೇಕಾಗಿಲ್ಲ, ಜಸ್ಟ್ ಫ್ಲೈ ಅಂತ ಹೇಳ್ತಾ ಇದ್ದಾರೆ. Spread your wings and fly ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಬ್ಯೂಟಿಫುಲ್ ವಿಂಗ್ಸ್ ಆ್ಯಂಡ್ ಫ್ಲೈ ಈ ಥರ ಹೇಳ್ತಾ ಇದ್ದಾರೆ. ಸೊ ಸೊ ನಿಮಗೆ ಅರ್ಥ ಆಗುತ್ತೆ ಯಾರ ಎನರ್ಜಿ ಪಿಕ್ ಆಗಿದೆ ಅಂತ ಗೊತ್ತಾಗತ್ತೆ. ಸೊ ಇಲ್ಲಿಗೆ ಅಂದರೆ ನೀವು ಟೆನ್ಷನ್ ತೊಗೊಂಡು ಇದು ಮಾಡಿ ಕೂಲಾಗಿರಿ, ಅರ್ಥ ಆಯ್ತಾ? ಈಗ ಏನೂ ಮಾಡೋಕ್ಕಾಗಲ್ಲ ಈ ಥರ ಆಗಿದೆ ಅಂತಂದರೆ. ಸೊ ಅವರು ಬಿಟ್ಟು ಹೋಗಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಓಕೆ, ನೀವು ಕೂಲಾಗಿರಿ, you are worthy of love ಅಂತ ಹೇಳ್ತಾ ಇದ್ದಾರೆ. ಸೊ ಹೋಗೋರನ್ನ ಹಿಡಿದು ನಿಲ್ಲಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ನಿಮ್ಮ ಬೆಲೆ ಏನು ಅಂತಲೇ ಗೊತ್ತಿಲ್ಲ ಅಂತಂದರೆ ನೀವು ಇನ್ನೇನು ಮಾಡೋಕ್ಕಾಗತ್ತೆ ಅಷ್ಟೇ. ಓಕೆ ಓಕೆ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಖಂಡಿತ ನೋಡಿ ತಗೊಳ್ಳಿ, ಓಕೆನಾ? ಓಕೆ, ಸೊ ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಈ ರೀಡಿಂಗ್ ಅಂತಂದರೆ thank you so much. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮಗೆ ಸಿಗುತ್ತೆ, ಬೆಲ್ ಐಕಾನ್ ಹಿಟ್ ಮಾಡಿ, ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ. Thank you.